ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಇಂದು 2.5 ವರ್ಷಗಳ ಸಂಭ್ರಮ. ಸಿಎಂ ಸಿದ್ದರಾಮಯ್ಯನವರು ಯಶಸ್ವಿಯಾಗಿ 2.5 ವರ್ಷಗಳ ಕಾಲ ಅಧಿಕಾರವನ್ನ ನಡೆಸಿದ್ದಾರೆ. ಆದ್ರೆ ಇದೇ ವೇಳೆಗೆ DCM dk shivakumar ಅವರು ಸಿಎಂ ಆಗ್ಬೇಕು ಅನ್ನೋ ಒಂದು ಹಕ್ಕು ಸಹ ಪ್ರತಿಪಾದನೆ ಆಗ್ತಾ ಇದೆ. ಆ ನಿಟ್ಟಿನಲ್ಲೇ ಸಾಕಷ್ಟು ಶಾಸಕರುಗಳು, DCM dk shivakumar ಅವರ ಆಪ್ತ ಬಣದಲ್ಲಿರ್ತಕ್ಕಂಥ ಶಾಸಕರುಗಳು ಸಹ ಎಲ್ಲರೂ ಸಹ ದೆಹಲಿಗೆ ಪರೇಡನ್ನ ನಡೆಸಲಿಕ್ಕೆ ಹೋಗಿದ್ದಾರೆ. ಇದೀಗ ನಮ್ಮ ಜೊತೆಗೆ ಮಾತನಾಡಲಿಕ್ಕೆ DCM dk shivakumar ಅವರಿಗೆ ಪರಮಾಪ್ತ ಶಾಸಕರಾಗಿರ್ತಕ್ಕಂಥ ಚನ್ನಗಿರಿಯ ಶಿವಗಂಗಾ ಬಸವರಾಜ್ ಇದ್ದಾರೆ. ಅವ್ರನ್ನೂ ಸಹ ಮಾತಾಡಿಸ್ತೀನಿ. ಸರ್, ನಿಮ್ಮ ಬಹಳ ದಿನಗಳ ಕನಸು DCM dk shivakumar ಅವರು ಸಿಎಂ ಆಗ್ಬೇಕನ್ನೋದು.
ಯಾವಾಗಲೂ ಇದೆ, ಯಾವಾಗಲೂ ಇರುತ್ತೆ.
ಆದ್ರೆ ಅದು ಯಾವಾಗ ಅಂತ?
ನಾನು ಮುಂಚೆನೂ ಹೇಳಿದ್ದೀನಿ, ಡೇ ಒನ್ನಿಂದನೂ ಅದ್ರ ಬಗ್ಗೆ ಮಾತಾಡಿದ್ದೀನಿ. ಕಳೆದ ಮಾರ್ಚ್ ಏಪ್ರಿಲ್ನಲ್ಲಿ ಹೈಕಮಾಂಡು ಶಿಸ್ತು ಕಾಪಾಡಿ, ಪಕ್ಷದ ಚೌಕಟ್ಟಿನಲ್ಲಿ ಮಾತಾಡಿ, ಯಾರೂ ಸಹ ಬೀದಿ ಬದಿಗಳಲ್ಲಿ ರಸ್ತೆಗಳಲ್ಲಿ ಮಾತಾಡಿ ಪಕ್ಷಕ್ಕೆ ಮುಜುಗರ ಮಾಡಬೇಡಿ ಅಂತ ಏನೊಂದು ಹೇಳಿಕೆ ಕೊಟ್ಟರು. ನಮ್ಮ ಪಕ್ಷದ ಶಿಸ್ತಿನ ಸಿಪಾಯಿ, ಯಾಕೆಂದರೆ ನಾವು dk shivakumar ಸಾಹೇಬರು ಫಾಲೋಯರು, ಅವ್ರ ಪಕ್ಷ ಅಂದರೆ ಶಿಸ್ತು. ಆದ ಕಾರಣ ನನಗೇನು ಮಾತಾಡಲ್ಲ. ನಿಮಗೆಲ್ಲ ಹಿಂದೆ ಹೇಳಿದ್ದೀನಿ, ಜನವರಿಲಿ ಬಂದು ನಿಮ್ಮ ಹತ್ರ ಮೀಡಿಯಾದಲ್ಲಿ ಮಾತಾಡ್ತೀನಿ, ಅಲ್ಲಿ ಸ್ವಲ್ಪ ದಯಮಾಡಿ ಅವಕಾಶ ಮಾಡಿ.
ಪಕ್ಷದ ಶಿಸ್ತಿನ ಸಿಪಾಯಿ ಅಂತ ಹೇಳ್ತೀರಾ, ಪಕ್ಷದ ಚೌಕಟ್ಟಿನೊಳಗೆ ಮಾತನಾಡ್ತೀನಿ ಅಂತ ಹೇಳ್ತೀರಾ. ನೀವು ಪಕ್ಷದ ಚೌಕಟ್ಟಿನೊಳಗೆ ಮಾತನಾಡ್ದಂಥವ್ರಿಗೆ ನೋಟಿಸ್ ಬಂತು, ನಿಮಗೂ ನೋಟಿಸ್ ಕೊಟ್ಟರು, ಇಕ್ಬಾಲ್ ಹುಸೇನ್ಗೂ ಕೊಟ್ಟರು, ಸುಮಾರು ಜನರಿಗೆ ಕೊಟ್ಟರು. ಆದರೆ ಅದೇ ಸಿಎಂ ಸಿದ್ದರಾಮಯ್ಯನವರು ಪುತ್ರರು ಮಾತನಾಡಿದಂಥ ಸಂದರ್ಭದಲ್ಲಿ, ಉತ್ತರಾಧಿಕಾರಿ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಪಕ್ಷದ ಚೌಕಟ್ಟಿಲ್ವಾ?
ನೋಡಿ, ಹೈಕಮಾಂಡು ಎಲ್ಲರೂ ಒಂದೇ. ನೀವು ಅದನ್ನು ಹೇಳಿದ್ರಿ, ರಾಜಣ್ಣರನ್ನ ಪಕ್ಷದ ವಿರುದ್ಧ ಮಾತಾಡಿದಾಗ ಮಂತ್ರಿ ಸ್ಥಾನ ತೆಗೆದ್ರಲ್ಲ, ಮತ್ತು ಅದನ್ನ ಯಾಕೆ ಹೇಳ್ತಿಲ್ಲ? ಅವ್ರು ಸೀನಿಯರ್ ಲೀಡ್ರಲ್ಲ. ಪಕ್ಷ ಸಾಮಾನ್ಯ ಕಾರ್ಯಕರ್ತನು ಅದೇ ರೀತಿ ನೋಡುತ್ತೆ, ಎಷ್ಟೇ ದೊಡ್ಡ ನಾಯಕರಾದರೂ ಅದೇ ಥರ ನೋಡುತ್ತೆ.
ಅಧಿಕಾರ ಹಂಚಿಕೆಯ ವಿಚಾರ ಈ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದಲೂ ಸಹ ಪ್ರಸ್ತಾಪ ಆಗ್ತಾ ಇರುವಂಥದ್ದು. ಅಧಿಕಾರ ಹಂಚಿಕೆ ಪ್ರಸ್ತಾಪ ಆಗಿದ್ ನಿಜಾನ, ಆಗ್ಬೇಕಂತೀರಾ ಇಲ್ವಾ ಅಂತೀರಾ?
ನನ್ನ ಮುಂದೆ ಅಂತ ಯಾವುದು ಪ್ರಸ್ತಾವನೆ ಆಗಿಲ್ಲ,
ತಮ್ಮ ಬಳಿ ಯಾವತ್ತೂ dk shivakumar ಅವರು ಮಾತನಾಡೇ ಇಲ್ವಾ ಅಂತ?
ಎಂದೆಂದೂ ಮಾತಾಡಿಲ್ಲ, ಮಾತಾಡೋದಿಲ್ಲ. ಅವರು ಒಂದೇ ಅಜೆಂಡಾ ನನಗೆ ಹೇಳೋದು, ಪಕ್ಷ, ಶಿಸ್ತು, ಅಭಿವೃದ್ಧಿ, ಕಾನ್ಸ್ಟಿಟ್ಯೂಯೆನ್ಸಿ, ಇದನ್ನು ಬಿಟ್ಟು ಬೇರೆ ಏನೂ ಮಾತಾಡಬೇಡ. ನೀನು ಮೊದಲನೇ ಬಾರಿ ಗೆದ್ದಿದ್ಯಾ, ಆ ನಿಟ್ಟಿನಲ್ಲಿ ಕ್ಷೇತ್ರದ ಅಭಿವೃದ್ಧಿ ಕಡೆ ಕೆಲಸ ಮಾಡು, ಮುಖ್ಯಮಂತ್ರಿ ಬಳಿ ಹೋಗು, ಮಂತ್ರಿಗಳ ಬಳಿ ಹೋಗು, ನಿನ್ಗೇನು ಕ್ಷೇತ್ರಕ್ಕೆ ಅಭಿವೃದ್ಧಿಗೆ ಹಣ ಬೇಕೋ ಅದನ್ನ ತಗೊಂಬಂದು ಕೆಲಸ ಮಾಡು ಅಷ್ಟೇ.
dk shivakumar ಅವ್ರಿಗೆ ಒಂದೇ ಅಜೆಂಡಾ, ಅದು ಪಕ್ಷ ನಿಷ್ಠೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ dk shivakumar ಅವ್ರ ಬಣದಲ್ಲಿರ್ತಕ್ಕಂಥ ಬಹಳಷ್ಟು ಬೆಂಬಲಿಗರಿಗೆ dk shivakumar ಅವರು ಸಿಎಂ ಆಗ್ಬೇಕು ಅನ್ನೋದು ಒಂದು ಆಸೆ, ಅದು ನಿಮ್ಮ ಅಜೆಂಡಾನ?
ನಾನು ಹೇಳಿದ್ದೀನಿ, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಮುಖ್ಯಮಂತ್ರಿ ಕುರ್ಚಿ ಖಾಲಿ ಆದಾಗ ನೀವು ಬಂದು ಕೇಳಿದ್ರೆ ಅದಕ್ಕೆ ಉತ್ತರ ಕೊಡ್ತೀನಿ. ಈಗ ಸದ್ಯ ಆ ಅವಕಾಶಗಳು ಯಾವುದು ಇಲ್ಲದ ಕಾರಣ ನಾನು ಮಾತಾಡೋದಿಲ್ಲ.
ಅಂದ್ರೆ ಜನವರಿ ಅಂದ್ರೆ ಏನು, ಸಂಕ್ರಾಂತಿಗೆ ಏನಾದರೂ ಒಂದು ವಿಶೇಷತೆ ಇದೆಯಾ ಅಂತ?
ಜನವರಿ ಮಾತಾಡೋಣ, ಇನ್ನೂ ಟೈಮ್ ಇದೆಯಲ್ಲ, ಜನವರಿ 1ನೇ ತಾರೀಕು ನಿಮಗೆ ಸಿಕ್ಬಿಡ್ತೀನಿ ಇದೇ ಮನೇಲಿ.
ಅಲ್ಲ, ನೀವೇ ಕಾಂಗ್ರೆಸ್ನವರು ಒಂದ್ ಕಡೆ ನವೆಂಬರ್ ಕ್ರಾಂತಿ ಅಂದ್ರಿ, ಆಮೇಲೆ ಸೆಪ್ಟೆಂಬರ್ ಬಂತು, ಈಗ ಡಿಸೆಂಬರ್ ಹೋಗಿ ಮತ್ತೆ ಜನವರಿ ಅಂತೀರಾ, ಏನು ಇದು ಅಂತ?
ನನ್ನ ವೈಯಕ್ತಿಕ ಅಭಿಪ್ರಾಯ ನಾನು ಮಂಡಿಸ್ತೀನಿ, ಅವ್ರ ವೈಯಕ್ತಿಕ ಅಭಿಪ್ರಾಯ ಅವ್ರು ಮಂಡಿಸ್ತಾರೆ.
ಅದು ಅವ್ರವ್ರಿಗೆ ಬಿಟ್ಟಿದ್ದಲ್ವ.
ಅಂದ್ರೆ ನಿಮ್ಮ ವೈಯಕ್ತಿಕ ಅಭಿಪ್ರಾಯ DCM DK Shivakumar ಅವರು CM ಆಗ್ಬೇಕು?
ಅಲ್ಲ, ನಾನು ಈಗ ಮಾತಾಡೋಂಗಿಲ್ಲ.
ಯಾಕೆ?
ಹೈಕಮಾಂಡ್ ಹೇಳ್ಬಿಟ್ಟಿದೆ ಶಿಸ್ತು ಶಿಸ್ತು ಕಾಪಾಡಿ ಅಂತ, ಅದಕ್ಕೆ ನಾವು ಬದ್ಧವಾಗಿದೆ. ಯಾಕೆಂದರೆ ಒಂದು ಸರಿ ಹೈಕಮಾಂಡ್ ಹೇಳಿದ್ಮೇಲೆ ನಾವು ಅದಕ್ಕೆ ಅಗೌರವ ತೋರೋದು ಒಳ್ಳೆಯದಲ್ಲ. ಆದ ಕಾರಣ ನಾನು ಮಾತಾಡಲ್ಲ.
ತಾವು ಸಹ ದೆಹಲಿಗೆ ಹೋಗ್ತಾ ಇದ್ದೀರಾ, ಸಾಕಷ್ಟು ಜನ ಬೆಂಬಲಿಗರು ಹೋಗಿರುವಂಥದ್ದು. dk shivakumar ಅವರು ಬೆಂಬಲಕ್ಕೆ 25-30 ಶಾಸಕರಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆ ಬಣದಲ್ಲಿ ನೀವು ಇದ್ದೀರಾ ಅಂತ?
ಬರೀ 23 ಶಾಸಕರೆಲ್ಲ 134 ಜನನು ಯಾವುದೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತೇಳಿ ನಿಮ್ಮನ್ನು ನಾಳೆ ಘೋಷಣೆ ಮಾಡಿದ್ರು ನಿಮ್ಮ ಬೆಂಬಲಕ್ಕೆ ನಾವಿದ್ದೀವಿ.
136 ಜನ ಅಂತೀರಾ, ಹಾಗಾದ್ರೆ DCM DK Shivakumar ಅವ್ರನ್ನ CM ವಿಚಾರದಲ್ಲಿ ಯಾಕೆ ಈ ವಿಚಾರ ಪ್ರಸ್ತಾಪ ಆಗ್ತಿಲ್ಲ?
ಅದು ಹೈಕಮಾಂಡ್ ತೀರ್ಮಾನ, ಅದು ನಾನು ನೀವು ಮಾಡೋಕ್ಕಾಗಲ್ಲ. ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಿಮ್ಮನ್ನೇ ಮಾಡಲಿ, ನಾಳೆ ನಿಮ್ಮನ್ನು ಮಾಡಿದ್ರೆ ನಾವು 136 ಜನ ನಿಮ್ಮ ಜೊತೆ ಇರ್ತೀವಿ.
ಹೈಕಮಾಂಡ್ ಮಟ್ಟದಲ್ಲೇ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ, ಒಪ್ಪಂದದ ಮೇಲೆ ಇದೇವಿ ಅಂತ ಹೇಳಿ DCM DK Shivakumar ಅವರು ಹೇಳಿದ್ರು. ಆ ಒಪ್ಪಂದ ಈಗ ಬಗೆಹರಿತಾ ಇಲ್ಲ ಅನ್ನೋದೇ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು.
ಆ ಒಂದು ಹೈಕಮಾಂಡ್ ಹತ್ರ ಆ ಥರ ಅಗ್ರಿಮೆಂಟು ಕಮಿಟ್ಮೆಂಟ್ ಆಗಿರೋದು. ನೀವೇನಾದ್ರು ಮೆಸೇಜ್ ಬೇಕು ಅಂದರೆ ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ಬಿಟ್ಟರೆ ಹೈಕಮಾಂಡು, ಅವ್ರು 3 ಜನನೇ ಕೇಳಬೇಕು. ನಮಗೆಲ್ಲೂ ಶಾಸಕಾಂಗ ಸಭೆಯಲ್ಲಾಗಲಿ ನಮ್ಮ ಯಾವುದೇ ಒಂದು ಸಭೆಗಳಲ್ಲಿ ಯಾವುದೂ ಆ ಥರ ಬಂದಿಲ್ಲ.
DK Suresh ಅವರು ಸಹ ಇವತ್ತೊಂದು ಮಾತು ಹೇಳಿದ್ರು, CM ಸಿದ್ದರಾಮಯ್ಯನವರು ಕೊಟ್ಟ ಮಾತಿನಂತೆ ನಡೆದುಕೋತಾರೆ, ಅವ್ರು ಕೊಟ್ಟ ಮಾತಿನಂತೆಯೇ ಹಿಂದೆ ನಡ್ಕೊಂಡ್ ಬಂದಿದ್ದಾರೆ, ಮುಂದೆ ನಡ್ಕೊಂಡ್ ಬರ್ತೇನೆ ಅಂತ ಹೇಳಿದ್ದಾರೆ. DK Suresh ಅವರು ಹೇಳ್ತಾ ಇರೋ ಪ್ರಕಾರ ಕೊಟ್ಟ ಮಾತು ಅಂದ್ರೆ ಈ CM ಸ್ಥಾನದ ಅಂತ.
ನೋಡಿ, ತಮಗೆಲ್ಲ ಗೊತ್ತಿದೆ, ಈ ಹಿಂದೆ 2013ರಲ್ಲಿ ಮುಖ್ಯಮಂತ್ರಿ ಆಗಿದ್ದರು. ಆವಾಗ ನಡೆದಂಥ 2013 ಚುನಾವಣೆಯಲ್ಲಿ 69 ಭರವಸೆಗಳನ್ನ ಕೊಟ್ಟಿದ್ವಿ. ಅವತ್ತು ಕೊಟ್ಟ ಮಾತಿನಂತೆ 63 ಭರವಸೆಗಳನ್ನ ಈಡೇರಿಸಿದ್ರು. ಅದೇ ರೀತಿ 5 ಗ್ಯಾರಂಟಿಗಳು, ಸುಮಾರು 52,000 ಕೋಟಿ ಬಜೆಟ್. ಒಂದು ಸರ್ಕಾರದಲ್ಲಿ ಈ ಬಜೆಟ್ ಒಳಗೆ ಎಲ್ಲ ಖರ್ಚು ವೆಚ್ಚ ತೆಗೆದು ಉಳಿಯೋದೇ 56,000 ಕೋಟಿ. ಅದರಲ್ಲಿ 52,000 ಕೋಟಿ ಅನುದಾನನ ಮೀಸಲಿಟ್ಟು 5 ಗ್ಯಾರಂಟಿ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು. ಆ 5 ಗ್ಯಾರಂಟಿಗಳನ್ನೇ ಜಾರಿಗೆ ತಂದರು, ಅದು ನುಡಿದಂತೆ ನಡೆಯೋದು.
ಅಭಿವೃದ್ಧಿ ವಿಚಾರದಲ್ಲಿ ಈ ಪ್ರಶ್ನೆ ಅಲ್ಲ, ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಕೊಟ್ಟ ಮಾತು ಅನ್ನೋದು.
ಅವರು ನಾನು ಅವರು ಸುರೇಶ್ ಅಣ್ಣರು ಮೀಡಿಯಾ ಇದನ್ನು ನೋಡಿದೆ, ಚಾನೆಲ್ಗಳಲ್ಲಿ ನೋಡಿದೆ, ಅವರೆಲ್ಲೂ ಸಹ ಅಧಿಕಾರದ ಹೇಳಿಲ್ಲ. ನುಡಿದಂತೆ ನಡೆಯೋ ಅಂಥವ್ರು ಯಾರು ವ್ಯಕ್ತಿ ಇದ್ದರೆ ಸಿದ್ದರಾಮಯ್ಯ ಸಾಹೇಬರು ಅಂತ ಹೇಳಿದರೆ ನಾನು ಅದನ್ನೇ ಹೇಳ್ತೀನಿ. ನುಡಿದಂತೆ ನಡೆಯೋ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ನುಡಿದಂತೆ ನಡೆಯೋ ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು.
DK Shivakumar ಅವರು ಈಗಾಗಲೇ KPCC ಅಧ್ಯಕ್ಷರಾಗಿ 6 ವರ್ಷಗಳು ಆಗ್ತಾ ಬರ್ತಾ ಇರುವಂಥದ್ದು. ಇದೇ ಸಂದರ್ಭದಲ್ಲಿ ತ್ಯಾಗದ ಮಾತುಗಳನ್ನು ಆಡ್ತಾ ಇದ್ದಾರೆ. ಇನ್ನೊಂದು ಕಡೆ CM ಸಿದ್ದರಾಮಯ್ಯನವರ ಬಣದಲ್ಲಿರ್ತಕ್ಕಂಥ ಕೆಲವರು ಒಬ್ಬ ವ್ಯಕ್ತಿ ಒಂದೇ ಹುದ್ದೆ ಅಂತ ಹೇಳುವ ಮೂಲಕ DK Shivakumar ಅವ್ರನ್ನ KPCC ಸ್ಥಾನದಿಂದ ಕೆಳಗಿಳಿಸುವಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ಅನ್ನೋ ಮಾತುಗಳು.
ಎಲ್ಲೂ ಸಹ ಯಾರೇ ಒಬ್ಬರು ವ್ಯಕ್ತಿ ಯಾವುದೇ ಒಬ್ಬ ವ್ಯಕ್ತಿನ ಹುದ್ದೆಯಿಂದ ಇಳಿಸೋದಾಗಲಿ ಜವಾಬ್ದಾರಿಯಿಂದ ಇಳಿಸೋದಾಗಲಿ ಆಗೋದಿಲ್ಲ. ಅದು ಹುದ್ದೆ ಅಲ್ಲ, 2 ಹುದ್ದೆ ಅನ್ನೋಕ್ಕೆ ಉಪಮುಖ್ಯಮಂತ್ರಿ ಹುದ್ದೆ ಇರ್ಬೋದು, ಆದರೆ ಅದು ಜವಾಬ್ದಾರಿ. KPCC ಅಧ್ಯಕ್ಷ ಸ್ಥಾನ ಏನಿದೆ ಜವಾಬ್ದಾರಿ ಅಂತಾರೆ, ಅದಕ್ಕೆ ಹುದ್ದೆ ಅನ್ನೋದಿಲ್ಲ. ಒಂದನೇದು. ಎರಡನೇದು, ಈಗ ಸುಮಾರು ಈಗ ಮಾರ್ಚ್ ಬಂದರೆ 6 ವರ್ಷ ಆಗ್ತದೆ, ಈಗ 5.5 ವರ್ಷ ದಾಟಿದೆ. ಆದ ಕಾರಣ ನಮ್ಮ ಸರ್ಕಾರ, ನಮ್ಮ ಹೈಕಮಾಂಡಲ್ಲಿ 3 ವರ್ಷಕ್ಕೊಬ್ಬರು ನಮ್ಮಲ್ಲಿ ಪಕ್ಷದ ಅಧ್ಯಕ್ಷ ಆಗೋ ಒಂದು ಪದ್ಧತಿ ಇದೆ. ಈಗೇನು ಕಳೆದ ಲೋಕಸಭಾ ಚುನಾವಣೆ ಬಂದ್ರಿಂದ ಇವ್ರನ್ನ ಮುಂದುವರಿಸಿದ್ರು. ಈಗ 6 ವರ್ಷ ಆಗ್ತಾ ಬರ್ತಾ ಇದೆ. ಇವರು ಕಳೆದ ಚುನಾವಣೆ ಗೆದ್ದಂಥ ಸಂದರ್ಭದಲ್ಲೇ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರನ್ನ ಯಾರನ್ನಾರು ಅವಕಾಶ ಮಾಡಿಕೊಡಿ ಅಂತಲೂ ಮನವಿ ಮಾಡಿದ್ದು ತಾವು ಎಲ್ಲ ಮೀಡಿಯಾದಲ್ಲಿ ನೋಡಿದಿರಿ, ನಾನು ನೋಡಿದ್ದೀನಿ. ಆವಾಗ ರಾಹುಲ್ ಗಾಂಧಿಯವರೆಲ್ಲ ಲೋಕಸಭಾ ಚುನಾವಣೆಗಳು ಮುಗಿಸೋಣ, ಆಮೇಲೆ ನೋಡೋಣ ಅಂತ ಹೇಳಿದ್ರು. ಈಗ 6 ವರ್ಷ ಆಗಿದೆ, ಇದ್ರ ಮೇಲೆ ಮತ್ತೆ ಅನಿವಾರ್ಯ ಅವಕಾಶ ಇದೆ, ಬೇರೆಯವರಿಗೆ ಒಂದು ಅವಕಾಶ ಕೊಡಲಿ, ಎಲ್ರಿಗೂ ಅವಕಾಶ ಸಿಗಬೇಕಲ್ಲ. ಯಾಕೆಂದರೆ KPCC ಅಧ್ಯಕ್ಷ ಸ್ಥಾನ ಅನ್ನೋದು ಈಗ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಶ್ರೇಷ್ಠ ಹುದ್ದೆನೋ ಅದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಶ್ರೇಷ್ಠ ಹುದ್ದೆ. ಅದನ್ನು ಇನ್ನೊಬ್ಬರು ಇನ್ನೊಂದು ಸಮಾಜಕ್ಕೂ ಸಿಗಲಿ, ಎಲ್ಲ ಜಾತಿ ಜನವರು ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಹೇಳಿರ್ತಾರೆ. ಪಕ್ಷ ಸಂಘಟನೆಗೋಸ್ಕರ ಹೇಳಿದಾರೆ ಬಿಟ್ಟರೆ ಅದರಲ್ಲಿ ಯಾವುದೂ ತ್ಯಾಗ ಮನೋಭಾವನೆ ಇಲ್ಲ.
ನೀವು ಸಿದ್ದರಾಮಯ್ಯನವ್ರನ್ನೂ ಒಪ್ಕೋತೀರಾ, ಇನ್ನೊಂದ್ ಕಡೆ dk shivakumar ಅವರು ಬೇಕಂತೀರಾ, ಯಾಕೆ?
ಪ್ರತಿಯೊಬ್ಬ ಕಾರ್ಯಕರ್ತರು ಬೇಕು. ನಿಮ್ಮ ಓಟ್ ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿದ್ರೆ ನಿಮ್ಮನ್ನು ತಪ್ಕೊಂತೀನಿ, ಯಾಕೆ ನೀವು ಬೇಕಲ್ಲ, ಪ್ರತಿಯೊಬ್ಬರು ಬೇಕು. ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯವರು ಸರ್ಕಾರ ಉತ್ತಮ ಆಡಳಿತ ನಡೆಸ್ತಾ ಇದ್ದಾರೆ, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಈಗ ಸದ್ಯ ನಮಗೆ ನಾಯಕರು ಅವರೇ ಇದ್ದಾರೆ, ಜೊತೆ dk shivakumar ಸಾಹೇಬರು ಉಪಮುಖ್ಯಮಂತ್ರಿ ಕೆಲಸ ನಿರ್ವಹಿಸ್ತಾರೆ. ಸರ್ಕಾರ ಸುಗಮವಾಗಿ ಹೋಗ್ತಿದೆ, ಎಲ್ಲ ಒಳ್ಳೇದಿದೆ, ಒಳ್ಳೇದಾಗ್ತದೆ.
ಶಿವಗಂಗಾ ಬಸವರಾಜ್ ಅವರು ನೇರ ನಡೆ ನುಡಿ, ಯಾರ ಮಾತಿಗೂ ಸಹ ಹಿಂಜರಿಯುವಂಥ ವ್ಯಕ್ತಿ ಅಲ್ಲ. ಆದ್ರೆ ಯಾಕೆ ಈಗ ಸೈಲೆಂಟ್ ಆದ್ರು ಅಂತ?
ನೋಡಿ, ನಮ್ಮದು ಕ್ಷೇತ್ರ ಚನ್ನಗಿರಿ, ಮುಖ್ಯಮಂತ್ರಿ ಕೊಟ್ಟಂಥ ಕ್ಷೇತ್ರ. ಅದರಲ್ಲಿ ಎಸ್ಪೆಷಲಿ JH ಪಟೇಲರು ತಮಗೆ ಗೊತ್ತಿದೆ, ನೇರ ನುಡಿ ನಡೆ, ಅವರ ಗಾಳಿಯಿಂದ ನಮ್ಮೂರ ಪಕ್ಕನೇ ಇರೋದು ಬೀಸಿದೆ. ನಾನು ಈಗಲೂ ನೇರವಾಗಿ ಮಾತಾಡ್ತೀನಿ, ಅವಾಗಲೂ ನೇರವಾಗಿ ಮಾತಾಡ್ತೀನಿ. ಆ ಹಿಂದೆ ಮಾತಾಡಿದ ಸತ್ಯ, ಅವಾಗೂ ಮಾತಾಡಿದ್ದೀನಿ, ಈಗಲೂ ಮಾತಾಡ್ತಾ ಇದ್ದೀನಿ. ಜನವರಿ ನಿಮ್ಮ ಹತ್ರ ಬಂದು ಮಾತಾಡ್ತೀನಿ.
dk shivakumar ಅವರನ್ನು CM ಆಗಿ ಯಾವಾಗ ಮಾಡ್ತೀರಾ?
ಬರಲಿ, ಕುರ್ಚಿ ಖಾಲಿ ಇಲ್ಲ, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಆಗಲಿ, ಮಾಡೋಣ.
ಇದಿಷ್ಟು ಶಾಸಕರಾಗಿರತಕ್ಕಂಥ ಶಿವಗಂಗಾ ಬಸವರಾಜ್ ಅವರ ಮಾತುಗಳು. ಕ್ಯಾಮ್ರಾಮನ್ ರೂಪೇಶ್ ಜೊತೆ Veeresh Dani, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.